ಕೆಸರುಗದ್ದೆ ಸ್ಪರ್ಧೆಯನ್ನ ಇದೇ ಜಾಗದಲ್ಲಿ ಏರ್ಪಡಿಸಿದ್ವಿ. ಇದೀಗ ಈ ಎರಡನೇ ವರ್ಷದ ಕೆಸರುಗದ್ದೆ ಸ್ಪರ್ಧೆಗೆ ತಾವೆಲ್ಲರೂ ಆಗಮಿಸಿದ್ದೀರಿ. ನಮ್ಮ ಮೊತ್ತ ಮೊದಲ ಬಾರಿಗೆ ಈ ಕಾರ್ಯಕ್ರಮ 10:30ಗೆ ಆರಂಭ ಆಗುತ್ತೆ ಅಂತ ಹೇಳಿ ನಾವು ಮೊದಲು ಮೆಸೇಜ್ ಹಾಕಿದ್ವಿ. ಅದ ಕಾರ್ಯಕ್ರಮ ಆರಂಭ ಆಗ್ಬೇಕಾದ್ರೆ 11:30, 11:45 ಆಗ್ತಾ ಬರ್ತಾ ಇದೆ. ಹಾಗಾಗಿ ನಾನು ಮೊದಲನೇ ಬಾರಿಗೆ ಸರಿಯಾದ ಸಮಯಕ್ಕೆ, ನಿಗದಿತ ಸಮಯಕ್ಕೆ, ಹೇಳಿದ ಸಮಯಕ್ಕೆ ಆಗಮಿಸಿ ಇಷ್ಟೊತ್ತನಕ ನಮ್ಮ ಜೊತೆ ಇರ್ತಕ್ಕಂಥ ಮತ್ತು ಸಹನೆಯಿಂದ ಅವರ ಇರ್ತಕ್ಕಂಥ ನಮ್ಗೆಲ್ಲ ಒಂದು ಚೈತನ್ಯಶೀಲವಾಗಿ ಸಮಾಜಮುಖಿಯಾಗಿ ಕಾಣಿಸ್ತಕ್ಕಂಥ ಸನ್ಮಾನ್ಯ ಎ.ಟಿ.
ಬಿದ್ದೋಗ್ತಾರೆ.
ರಾಮಸ್ವಾಮಿ ಸರ್ ಅವರಲ್ಲಿ ಕ್ಷಮೆ ಯಾಚಿಸುತ್ತಾ, ಈಗ ವೇದಿಕೆ ಮೇಲಿದ್ದ ಗೋಪಾಲಣ್ಣವರೇ, ಹಾಗೆ ಸ್ನೇಹಿತರ ಪತ್ರಿಕರ್ತ ಮಿತ್ರರೇ ಮತ್ತು ಅವರ ಕುಟುಂಬ ವರ್ಗದವರೇ, ಆಗ ಎಲ್ಲ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ.
ಇಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ. ಪಿತ್ತ ನೆತ್ತಿಗೇರಿದಾಗ ಅದನ್ನು ಶಮನ ಮಾಡ್ತಕ್ಕಂಥ ಗುಣ ಈ ನಿಂಬೆ ಹಣ್ಣಿನಲ್ಲಿದೆ. ಅದಕ್ಕೆ ಕಣ್ಣಿಗೆ ಹಣೆಗೆ ಒತ್ಕೊಳ್ಳೋದು. ಪಿತ್ತ ಯಾರೂ ನೆತ್ತಿಗೇರಿಸ್ಕೊಳ್ಬಾರ್ದು. ಅವಕಾಶ ಸಿಕ್ಕಿದಾಗ ಸದುಪಯೋಗ ಮಾಡಿಕೊಂಡು ಸಮಾಜಮುಖಿಯಾಗಿ ಮಾಧ್ಯಮದ ಕೆಲಸವನ್ನು ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಕ್ಕಂಥ ಕೆಲಸ ಆಗಲಿ. ಅದಕ್ಕೆ ಈ ಕ್ರೀಡಾಕೂಟ ಪ್ರೇರಣೆ ನೀಡಲಿ ಅಂತೇಳಿ ಆಶಿಸ್ತಾ ನನ್ನನ್ನು ಕೂಡ ಕರೆದು ಈ ಕ್ರೀಡಾಕೂಟವನ್ನು, ಕೆಸರು ಗದ್ದೆ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿಕ್ಕೆ ಒಂದು ಸದವಕಾಶ, ನನ್ನ ಭಾಗ್ಯ, ನನ್ನ ಪುಣ್ಯ ಅಂತೇಳಿ ತಿಳ್ಕೊಂಡಿದ್ದೀನಿ ವೇಣುಕುಮಾರ್ ಅವರು. ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಕ ಪೂಜ್ಯ ಸ್ವಾಮೀಜಿಯವರು ನೀರೆರೆದು ಶುಭವನ್ನು ಕೋರಿದ್ದಾರೆ. ಹಿಂದೆ ಗದ್ದೆ ತುಣಿಸ್ತಾ ಇದ್ರು ಮನುಷ್ಯರ ಕೈಲಿ, ನಮ್ಮ ಹಳ್ಳಿಯವರಿಗೆಲ್ಲ ಗೊತ್ತಿದೆ. ಸೊಪ್ಪು ಸದೆಲ್ಲ ಹಾಕಿ ಗದ್ದೆ ತುಣಿಸೋರು. ಈಗ ಪುಣ್ಯಾತ್ಮರಿಗೆ ನೀವೆಲ್ಲ ಬಂದು ತುಣಿತಾ ಇದ್ದೀರಿ. ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಹಂಗೆ ಗೊತ್ತಿಲ್ಲ, ರೈತರಿಗೆ ನೆನಪಿದೆ. ಸೊಪ್ಪೆಲ್ಲ ಹಾಕಿ ಗದ್ದೆ ತುಣಿತಿರ್ಲಿರುವಾಗ ಕಾಲಲ್ಲಿ ತುಣಿಸೋರು. ಆ ಭೂಮಿ ತಾಯಿಯ ಋಣವನ್ನು ತೀರಿಸ್ತಕ್ಕಂಥ ಒಂದು ಸಂದರ್ಭವೂ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ನೀವು ಯಾವಾಗಲೂ ತವಕದಲ್ಲಿರ್ತೀರಿ, ಆತುರದಲ್ಲಿರ್ತೀರಿ, ಒತ್ತಡದಲ್ಲಿರ್ತೀರಿ. ನಾನು ಮೊದಲು ನ್ಯೂಸ್ ಕಳಿಸ್ಬೇಕು, ನಾನು ಮೊದಲು ನ್ಯೂಸ್ ಕಳಿಸ್ಬೇಕು, ನಾನು ಮೊದಲು ಬರಬೇಕು, ನಾನು ಮೊದಲು ಬರಬೇಕು, ಅದರಲ್ಲೂ ನಂದು ಬ್ರೇಕಿಂಗ್ ನ್ಯೂಸ್ ಆಗಬೇಕು. ಆ ಒತ್ತಡದಲ್ಲೇ ಸದಾ ಇರ್ತೀರಿ. ಮರೆತು ಕ್ರೀಡಾ ಮನೋಭಾವನೆಯಿಂದ ಒಂದಾಗಿ ಒಟ್ಟಾಗಿ ಆಟ ಆಡ್ತಕ್ಕಂಥ ಸುಸಂದರ್ಭಕ್ಕೆ ನೀವೆಲ್ಲ ಬಂದಿದ್ದೀರಿ. ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಆ ಕ್ರೀಡಾ ಮನೋಭಾವ ತಮ್ಮ ಭವಿಷ್ಯದಲ್ಲೂ ಕೂಡ ಇರಲಿ, ಬರವಣಿಗೆಯಲ್ಲೂ ಕೂಡ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮಗೆ ನಿಂಬೆಹಣ್ಣು ಕೊಟ್ಟರು, ಸ್ವಾಗತ ಮಾಡ್ತಾರೆ.
ಸಚ್ಚಿದಾನಂದ ಭೌಮಾದಿ ವಚಘೋಷಿತ ರೂಪಿಣಿ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮವಾಗಿ ಎಲ್ಲ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ ಕ್ಷೇತ್ರದ ಅಧಿದೇವತೆಯಾದಂತಹ ನಮ್ಮ ನಿಮ್ಮೆಲ್ಲರಿಗೂ ಎಲ್ಲವನ್ನೂ ಕೊಡ್ತಾ ಇರುವಂತಹ ನಮಗೆ ಜನ್ಮ ಕೊಟ್ಟ ತಾಯಿ ಒಂದಾದರೆ ಭೂಮಾತೆ ಇನ್ನೊಬ್ಳು ತಾಯಿ ಅಂತ ಭೂತಾಯಿಯನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದಗಳ ಬೇಡ್ತಾ ಈ ಒಂದು ನಮ್ಮ ಜಿಲ್ಲೆಯ ಪತ್ರಕರ್ತರ ಸಂಘದ ವತಿಯಿಂದ ಮತ್ತು alur ಪತ್ರಕರ್ತರ ಸಂಘದ ವತಿಯಿಂದ 2ನೇ ವರ್ಷದ ಕೆಸರುಗದ್ದೆಯಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದಂತಹ ಜಿಲ್ಲಾ ಅಧ್ಯಕ್ಷರಾದಂಥ ವೇಣು ಅವರೇ, ಈಗಾಗಲೇ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಹೃದಯ ತುಂಬಿ ಮಾತುಗಳನ್ನ ಆಡಿದಂತಹ ಮಾಜಿ ಶಾಸಕರು, ಎಷ್ಟೇ ಒತ್ತಡಗಳಿದ್ರೂ ಕೂಡ ಇವತ್ತು ಒತ್ತಡಗಳಿಂದ ಏನೆಲ್ಲ ದೇಹಕ್ಕೆ ಪರಿಣಾಮಗಳು ಆಗ್ತಾ ಇದೆ ಅಂತ ನಮಗೆಲ್ಲ ಗೊತ್ತಿವತ್ತು. ನಿಮಗೆಲ್ಲ ಜಾಸ್ತಿ ಒತ್ತಡ ಇರ್ತದೆ. ಬೆಳಿಗ್ಗೆ ಓದಿ ಬೆಳಿಗ್ಗೆ ಬಿಟ್ಟರೆ ಬೆಳಿಗ್ಗೆ ತಿಂಡಿ ಎಲ್ಲಿ ಮಾಡ್ತೀರೋ, ಮಧ್ಯಾಹ್ನ ಎಲ್ಲಿ ಊಟ ಮಾಡ್ತೀರೋ, ರಾತ್ರಿ ಬಂದು ಮನೇಲಿ ನಿಮ್ಮ ಮನೆಯವ್ರ ಜೊತೆಲಿ ಮಕ್ಕಳ ಜೊತೆಲಿ ಒಂದಷ್ಟು ಕಾಲ ಕಳೆದು ಮತ್ತು ಒಂದಷ್ಟು ನಾಳೆ ಏನೇನು ಬರೀಬೇಕು ಅಂತ ಹೇಳಿ ಒಂದಷ್ಟು ಅಧ್ಯಯನ ಮಾಡುವಂಥ ವ್ಯಕ್ತಿಗಳು ನೀವು ಆಗಿದ್ದೀರಿ. ಇಂಥ ಒತ್ತಡಗಳ ಸಮಯದಲ್ಲೂ ಕೂಡ ದೇಹಕ್ಕೆ ಒಂದಷ್ಟು ಮನರಂಜನೆ ಬೇಕು, ಉಲ್ಲಾಸ ಬೇಕು. ಎಷ್ಟೇ ನಾವು ದುಡಿದ್ರೂ ಕೂಡ ದೇಹಕ್ಕೆ ಆಹಾರ ಕೊಡ್ತೀವಿ, ಆದರೆ ಮನಸ್ಸಿಗೆ ಉಲ್ಲಾಸಕ್ಕೆ ಆಹಾರ ಕೊಡಲಿಲ್ಲ ಅಂತಂದ್ರೆ ಮತ್ತೆ ನಾವು ಬೆಳಗ್ಗೆ ನಾವು ಸದೃಢ ಆಗಲಿಕ್ಕೆ ಆಗೋದಿಲ್ಲ, ಜಾಗೃತರಾಗಲಿಕ್ಕೆ ಆಗೋದಿಲ್ಲ. ಒಂದು ವಿಶೇಷ ಒಂದಷ್ಟು ಥಾಟ್ಸ್ಗಳು, ತರಂಗಗಳು ನಮ್ಮಲ್ಲಿ ಬರಬೇಕು ಅಂತ ಅಂದರೆ ಮನಸ್ಸಿಗೆ ಒಂದಷ್ಟು ಉಲ್ಲಾಸಕ್ಕೋಸ್ಕರ ಒಂದಷ್ಟು ಕ್ರೀಡೆಗಳು ಬೇಕಾಗ್ತದೆ. ಬೇರೆ ಬೇರೆಯವರು ಏನೇನೋ ಮಾಡ್ಕೋತಾರೆ, ಆದರೆ ನಮ್ಮ ಪತ್ರಕರ್ತರು ಮನೆ ದೃಷ್ಟಿಯಿಂದ, ದೇಹ ದೃಷ್ಟಿಯಿಂದ, ಮಡದಿ ದೃಷ್ಟಿಯಿಂದ, ಮಕ್ಕಳ ದೃಷ್ಟಿಯಿಂದ ಕ್ರೀಡಾಕೂಟವನ್ನು ಏರ್ಪಾಡು ಮಾಡಿಕೊಂಡು ಉಲ್ಲಾಸ ಭರಿತರಾಗಿ ಸದಾ ಕೂಡ ನೀವೆಲ್ಲ ಸದಾ ಕೂಡ ಭಾಳ ಲವಲವಿಕೆಯಿಂದ ಇದ್ದು ನಿಮ್ಮ ದೇಹವನ್ನು ಸದೃಢ ಮಾಡ್ಕೊಳ್ಳಿಕ್ಕೋಸ್ಕರ ಇಂಥ ಕ್ರೀಡೆಗಳು ಅವಶ್ಯಕ ಅಂತ ನಾವು ಕೂಡ ಭರವಸೆ ಇಟ್ಕೊಂಡು, ಯಾಕಂದ್ರೆ.